ಸರಗೂರು ಸ್ವಂತ ಸ್ಥಳ.
ಹಾಂ ಸರ್.
ಅದ್ರ ಪಕ್ಕ ಬಿಡಲು ಅಂತ ಬರ್ತದೆ.
ಹ್ಞೂ.
ಆದರೆ ಈಗ ಅದು 11ನೇ ವಾರ್ಡ್ ಆಗಿ ಸರಗೂರು ವ್ಯಾಪ್ತಿಗೆ ಅದು ಸೇರ್ಕೊಂಡಿದೆ.
ಓಕೆ ಸರ್. ಅಪ್ಪ ಅಮ್ಮ ಸರ್?
ತಂದೆ ತಾಯಿ ಇದ್ದಾರೆ, ತಂದೆ ಇಲ್ಲ, ತಾಯಿ ಇದ್ದಾರೆ, ಚಿನ್ನಮ್ಮ ಅಂದ್ಬಿಟ್ಟು.
ಹೆಸರು ಚಿನ್ನಮ್ಮ.
ಚಿನ್ನಮ್ಮ.
ಅಪ್ಪನ ಹೆಸರು ಸರ್?
ಎಸ್ ಲಿಂಗಪ್ಪ.
ನಿಂಗಪ್ಪ ಅಂತೇಳಿ. ಸರ್, ಈಗ ನಿಮ್ಮ ಬಾಲ್ಯದ ಜೀವನದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ತಾವು ತಮ್ಮ ಸಮಯವನ್ನು ನನಗೆ ಕೊಡಬೇಕು. ಹಾಗೇನೆ ನಿಮ್ಮ ಸಮಯವನ್ನು ಕೊಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಸರ್, ಮೊದಲಿಗೆ ನೀವು 1ರಿಂದ 5ನೇ ತರಗತಿ ತನಕ ಎಲ್ಲಿ ಓದಿದ್ರಿ ಸರ್?
ಸರ್, 1ರಿಂದ 5 ನಮ್ಮಲ್ಲೇ ಬಿಡಗಲಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಕಿರಿಯ ಪ್ರಾಥಮಿಕ ಶಾಲೆ, ಅಲ್ಲೇ 1ರಿಂದ 5.
ಹ್ಞೂ. ಹೇಗಿತ್ತು ಸರ್ ಆ ದಿನಗಳು, ಹೇಗಿತ್ತು, ನೆನಪಿದೆಯಾ?
ಆ ದಿನಗಳು ಚೆನ್ನಾಗಿತ್ತು. ಅಂದರೆ ಎಲ್ಲ ರೀತಿಯಲ್ಲೂ, ಅಂದರೆ ಆ ಥರ ಆವಾಗ ಏನೋ ಎಜುಕೇಷನ್ಗೆ ಅಷ್ಟೊಂದು ಮಹತ್ವ ಇರಲಿಲ್ಲ.
ಹ್ಞೂ ಹ್ಞೂ
ಇವಾಗಲೇ ಎಷ್ಟು ಮಕ್ಕಳಿಗೆ ನಾವು ಒತ್ತು ಕೊಡ್ತೀವಿ ಆ ಥರ ಏನು ಒತ್ತನ್ನು ಕೊಡ್ತೀವಿ. ನಾವು ವ್ಯವಸಾಯನೂ ಮಾಡ್ಕೊಂಡು ಆ ಟೈಮಲ್ಲಿ ಏನು ಸಣ್ಣ ಪುಟ್ಟ ವ್ಯವಸಾಯಕ್ಕೆ ಏನು ಸಂಬಂಧಪಟ್ಟ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಎಜುಕೇಷನ್ನ ಮುಂದುವರಿಸ್ತಾ ಇದ್ದು.
ಹ್ಞೂ.
ನಂತರ ತದನಂತರದಲ್ಲಿ 6 ಮತ್ತು 7, 5ರಿಂದ 7 ಸರಗೂರು ಸರ್.
ಓಕೆ.
1ರಿಂದ 4, ಆವಾಗ 5 ಇರಲಿಲ್ಲ, 1ರಿಂದ 4 ಮಾತ್ರ ನಾವು ಬಿಡಲು ಅಂತ ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಲ್ಲಿ ಓದಿದ್ದು.
ಹ್ಞೂ.
5, 6, 7 ಮಾತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರಗೂರು.
ಸರಗೂರು.
ತದನಂತರದಲ್ಲಿ 8, 9, 10 ನಮ್ಮ ಅಲ್ಲೇ ಜೂನಿಯರ್ ಕಾಲೇಜ್ ಇದೆ ಸರಗೂರು, ಅಲ್ಲೇ ಓದಿದ್ರು.
ಹ್ಞೂ ಹ್ಞೂ.
PUನೂ ಅಲ್ಲೇ ಓದಿದ್ರು.
ಹಾಗಿದ್ರೆ ನಿಮಗೆ ಸರಗೂರಿನ ಮೇಲಿನ ಅದ್ರ ಜೊತೆ ತುಂಬಾ ನಂಟಿದೆ ಅಂತ ಆಯ್ತು.
ಹೌದು, ನಮ್ಮ ಸ್ವಂತ ಊರೇ ಸರಗೂರು ಇರೋದ್ರಿಂದ ಎಲ್ಲ ಎಜುಕೇಷನ್ ಎಲ್ಲ ಸಂಪೂರ್ಣವಾಗಿ PUವರೆಗೂ ಕೂಡ ಸರ್ಗೂರಲ್ಲೇ ಎಜುಕೇಷನ್ ಮಾಡೋದು.
ಹಾ. ಕಾಲೇಜಿನ ಈಗ ಪ್ರೌಢ ಶಿಕ್ಷಣದ ಅಂದ್ರೆ 8, 9, 10ನೇ ಕ್ಲಾಸ್ ಓದಿದ್ರಿ, ಆ ದಿನಗಳ ಬಗ್ಗೆ ನೆನೆಸ್ಕೊಳ್ಳೋದಾದ್ರೆ ಸರ್?
ಅವಾಗ ಚೆನ್ನಾಗಿತ್ತು. ಆಗಲೂ ವರ್ಷ ನಾವೆಲ್ಲ ಯಾವಾಗ ಆವಾಗ ಏನು ಮಾಡ್ತಾಯಿದ್ವು ಅಂದರೆ ಸ್ವಲ್ಪ ಗುರುಗಳಿಗೆ ಭಯ, ಭಕ್ತಿ, ವಿನಯ ಈ ರೀತಿ ಇರ್ತಾಯಿತ್ತು. ಆಮೇಲೆ ಸಂಖ್ಯೆಗಳು ಕೂಡ ಜಾಸ್ತಿ ಇರ್ತಿತ್ತು, ಮಕ್ಕಳ ಸಂಖ್ಯೆ. ನಮ್ಮ ಒಂದು ಆ ಪದವಿ ಪೂರ್ವ ಕಾಲೇಜಲ್ಲಿ 1000ಕ್ಕೂ ಹೆಚ್ಚು ಮಕ್ಕಳು ನಾವು ಓದ್ತಾ ಇದ್ವಿ.
ಓ.
ಒಂದು ತರಗತಿ ಅಂದಾಗ 4 ಸೆಕ್ಷನ್ ಇರ್ತಿದ್ದವು, ಒಂದೊಂದು ಸೆಕ್ಷನ್ 100 ಮಕ್ಕಳಿಗೂ ಅಧಿಕ ಇರ್ತಿದ್ದವು.
ಹ್ಮ್ ಹ್ಮ್. ಓ ಹಾಂ ಹ್ಮ್ ಹ್ಮ್.
ಅದರಲ್ಲಿ ನಾವು ನಮ್ಮ ಪ್ರತಿಭೆಯನ್ನು ಗುರುತಿಸ್ಕೊತಾ ಇದ್ವಿ.
ಓಕೆ.
ಎಜುಕೇಷನ್ ಆಗಿರ್ಬೋದು, ಕೆಲವು ಮಕ್ಕಳು ಮಾತ್ರ ಅವ್ರ ಪಾಪ ಎಲ್ಲರನ್ನೂ ಫೈಂಡ್ ಔಟ್ ಮಾಡೋಕ್ಕಾಯ್ತಿರಲಿಲ್ಲ, ಸಂಖ್ಯೆನೂ ಜಾಸ್ತಿ ಇರ್ತಾಯಿತ್ತು.
ಹ್ಮ್ ಹ್ಮ್.
ಅದೇ ರೀತಿ ಟೀಚರ್ಸು ಕೂಡ ಚೆನ್ನಾಗಿ ನಮಗೆ ಆಗ ಅವರೆಲ್ಲ ಒಂದು ನಮಗೆ ಕಲಿಸ್ಕೊಟ್ಟಿರೋದ್ರಿಂದ ನಾವು ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಒಂದು ಅನುಕೂಲ ಆಗಿದೆ.
ಕಾಲೇಜು ದಿನಗಳು ಸರ್, ಕಾಲೇಜಲ್ಲಿ ಓದಿದ್ದು?
ಕಾಲೇಜು ಕೂಡ ಅಲ್ಲೇ ಸರಗೂರು ಪದವಿ ಪೂರ್ವ ಕಾಲೇಜಲ್ಲೇ ಬೆಳಿಗ್ಗೆ ಟೈಮ್ ಇತ್ತು ನಮ್ಗೆ ಅವತ್ತೇ.
ಓಕೆ.
11:30ವರೆಗೆ ಕಾಲೇಜು ಬೆಳಿಗ್ಗೆ, 11:30 ಆದಮೇಲೆ ಹೈಸ್ಕೂಲ್ ಪ್ರಾರಂಭ ಆಗ್ತಾಯಿತ್ತು.
ಹಾಂ.
8ರಿಂದ 11:30 ಇರ್ತಾಯಿತ್ತು ಸರ್
ಸ್ನೇಹಿತರೆ ನೋಡಿ, ಆಗಿನ ಸಮಯದಲ್ಲಿ ಒಂದೇ ಕಾಲೇಜು, ಒಂದೇ ಹೈಸ್ಕೂಲು, ಎರಡು ಕೂಡ ಒಂದೇ ಕ್ಯಾಂಪಸ್ಸಲ್ಲಿ ಇರ್ತಾ ಇತ್ತು.
ಕ್ಯಾಂಪಸ್ಸಲ್ಲಿ.
ಆ ಕ್ಯಾಂಪಸ್ ಒಳಗಡೆ ಇರ್ಬೇಕಾದ್ರೆ ಬೆಳಿಗ್ಗೆ 7:30 ಅಥವಾ 8 ಗಂಟೆಯಿಂದ 11 ಗಂಟೆ ತನಕ ಕಾಲೇಜು ನಡೆದ್ರೆ, 11 ಗಂಟೆಯಿಂದ 4:30 ತನಕ, 5:30 ತನಕ ಪ್ರೌಢ ಶಿಕ್ಷಣ ಕ್ಲಾಸ್ಗಳು ನಡೀತಾ ಇತ್ತು.
5:30ವರೆಗೂ ಇರ್ತಾಯಿತ್ತು
ಸೊ ಅದರಲ್ಲಿ ಸರ್ ನೀವು ಡಿಗ್ರಿ ಎಲ್ಲ ಎಲ್ಲಿ ಮಾಡಿದ್ದು sir?
Maharaja college.
Maharaja sir. Sir mute ಮಾಡ್ಕೊಳ್ಳಿ, ಆಫ್ ಮಾಡಿ.
ಸರ್, ಈಗ ಹೇಳ್ತಾ ಇದ್ರಿ ನೀವು ಡಿಗ್ರಿ ಕಾಲೇಜಲ್ಲಿ ಯಾವ ರೀತಿ ಇತ್ತು ಸರ್ ನಿಮ್ಮ ಕಾಲೇಜಿನ ಅನುಭವ?
ಅವಾಗ ಮಹಾರಾಜ ಕಾಲೇಜು ಅಂದರೆ ಒಂದು ರೀತಿಲಿ ತುಂಬ ಒಂದು ಪ್ರಮುಖವಾದ ಕಾಲೇಜು.
ಓಕೆ.
ಮಹಾರಾಜ ಕಾಲೇಜಲ್ಲಿ ಸೀಟ್ ಸಿಗ್ಬೇಕಾದ್ರೆ ಕಷ್ಟ ಇರ್ತಾಯಿತ್ತು. ನಾವು ಆವಾಗ PUಲಿ ಪ್ರಥಮ ಸ್ಥಾನವನ್ನು ಪಡೆದ್ವಿ.
ಹ್ಮ್ ಹ್ಮ್ ನಿಮ್ಮದು ಪ್ರಥಮ ಸ್ಥಾನ?
ಅದೇ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದು.
ಓ, ಓಕೆ. ಹ್ಮ್
ಇಡೀ ನಾವು ಇದ್ದ ಸಂಖ್ಯೆಯಲ್ಲಿ ಮೂರೇ ಜನ ಫಸ್ಟ್ ಕ್ಲಾಸ್ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
ಅವಾಗ ಸಂಖ್ಯೆ ಈಗ ಎಷ್ಟೋ ಬೇಕಾದ್ರೂ ಬರ್ತಾರೆ, ಅವಾಗ ಬರೀ ಮೂರೇ ಜನ ಫಸ್ಟ್ ಕ್ಲಾಸ್ ಬಂದಿದ್ದ ನಾವು.
ಹೌದು. ಓಕೆ.
ಅದನ್ನು ನಾನು ಹೋಗಿ ನಾವು HEP ಅಂತ ಬರ್ತದೆ, ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್, ಅದನ್ನು ಮಹಾರಾಜ ಕಾಲೇಜಲ್ಲಿ ತಗೊಂಡು ಅಲ್ಲೂ ಕೂಡ ಸಂಖ್ಯೆ ಜಾಸ್ತಿ.
ಹ್ಮ್. ನೀವು ಓಕೆ ಓಕೆ.
ಮಹಾರಾಜ ಕಾಲೇಜು ಅಂದಾಗ ಎಲ್ಲರೂ ಕೂಡ ಮಹಾರಾಜ ಕಾಲೇಜಲ್ಲಿ ಹೋದ್ರೆ ಏನೋ ಒಂದು ಬೆಲೆ ಇರ್ತಾ ಇತ್ತು ಅವಾಗ. ಬೇರೆ ಕಾಲೇಜ್ ಇದ್ರು ಕೂಡ ಮಹಾರಾಜ ಕಾಲೇಜಿಗೆ ಅದರ ಒಂದು ಪ್ರಾಮುಖ್ಯತೆ ಇರ್ತಾ ಇತ್ತು.
ಹೌದು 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 ಹೌದು.
ಅದರಲ್ಲಿ ನಾವು HEP ಅಂತ ಕಾಂಬಿನೇಷನ್ ತಗೊಂಡು sir, history, economics, political science.
ಓ, Political science. Sir, ಹಾಗೇನೆ ಈಗ ನೀವು ಚಿಕ್ಕಂದ್ರಲ್ಲಿ ಇರ್ಬೇಕಾದ್ರೆ ನನಗೊಂದು ಆಸೆ ಇತ್ತು ಸರ್, ನಾನು ಲಾಯರ್ ಆಗಬೇಕು ಅಂತ ಅನ್ಕೊಂಡೆ. ಬಟ್ ಇವತ್ತಿನ ದಿನ ಟೀಚರ್ ಆದೆ, ಪ್ಲಸ್ ಯೂಟ್ಯೂಬರ್ ಕೂಡ ಆದೆ ಸರ್.
Okay.
ಈಗ ನಿಮಗೆ ಆದಂಥ ಒಂದು ಚಿಕ್ಕ ಏಜಲ್ಲಿ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ.
ಆಕ್ಚುಲಿ ನೋಡಿ, ನಾನು ಬಂದಿರೋ ವೃತ್ತಿನೇ ಬೇರೆ, ನಾನು ಆಸೆ ಪಟ್ಟಿದ್ದೇ ಬೇರೆ.
ಹಾಂ. ಓಕೆ
ನಮ್ದೆಲ್ಲ ಏನಂದರೆ ಒಂದು ರೀತಿಲಿ ಟೀಚಿಂಗ್ಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ನಾನು ಫಸ್ಟ್ ಮಾಡಿದೆ B.Ed, MA ಮಾಡಿದೆ, ಎಕನಾಮಿಕ್ಸ್ MA ಮಾಡಿದೆ, M.Ed ಮಾಡಿದೆ.
okay. ಹಾಂ. ಓಕೆ. ಹ್ಮ್ ಹ್ಮ್.
ಆದರೆ ಆ ವೃತ್ತಿಗೆ ನಾವು ಹೋಗೋಕ್ಕಾಗಲಿಲ್ಲ. ನಂತರ BPEd ಮಾಡಿ BPEd ಪೋಸ್ಟನ್ನು ನಾನು ಆಯ್ಕೆ ಮಾಡಿದೆ.
ಓ ಸರಿ.
ನಾನು ಕ್ರೀಡೆಗೂ ನಮಗೂ ಅಷ್ಟೊಂದು ಇದಿಲ್ಲ, ನಮ್ದೆಲ್ಲ ಬರೀ ಓದೋದ್ರ ಕಡೆನೇ ಗಮನ ಇರ್ತಾ ಇತ್ತು.
ಹಾಗಿದ್ರೆ ಹ್ಮ್ ಹ್ಮ್.
ತದನಂತರದಲ್ಲಿ ನಾವೇನು ಮಾಡ್ದೋ, BPEd ಮಾಡಿ BPEಡಲ್ಲಿ ನಮಗೆ ಅಪಾಯಿಂಟ್ ಆಯ್ತು.
ಇದಕ್ಕೆ ಸ್ಫೂರ್ತಿ ಯಾರು ಅಂತ ಕೇಳ್ಬೋದಾ?
ಸ್ನೇಹಿತರು,
ಅಂದ್ರೆ ಸ್ನೇಹಿತರಿಂದ.
ಆ ಸ್ನೇಹಿತರಿಂದ ನಾನು BPEd ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ.
ಹ್ಮ್
ಸ್ನೇಹಿತರ ಒಂದು ಮಾರ್ಗದರ್ಶನದಲ್ಲಿ ನಮ್ದೇನಂದ್ರೆ B.Ed M.Ed ಮಾಡಬೇಕು, ಈ ಥರ ಕೋಚಿಂಗ್ಗಳಿಗೆ ಹೋಗ್ಬೇಕು, IAS ಮಾಡಬೇಕು, ಈ ಥರ ಹೋಗ್ತಾ ಇದ್ದ.
ಹ್ಮ್. ಓ.
ತದನಂತರದಲ್ಲಿ ಏನಾಯ್ತು ಅಂದರೆ KAS ಕೂಡ ನಾನು ಪ್ರಿಲಿಮಿನರಿ ಪಾಸ್ ಮಾಡಿದೆ 97ರಲ್ಲಿ.
ಹಾ ಹಾ. ಓಕೆ.
ಫಸ್ಟು ಪ್ರಿಲಿಮಿನರಿ ಅಂತ ಮಾಡಿದ್ವಲ್ಲ, ಅದ್ರ ಪ್ರಿಲಿಮಿನರಿ ಫಸ್ಟ್ ಮೇನ್ ಎಕ್ಸಾಮ್ಗೆ ಹೋದೆ. ಆದರೆ ಸೌಲಭ್ಯಗಳು ಸಿಗಲಿಲ್ಲ. ಮನೆ ಬಿಟ್ಟು ನಾವೇನಾದ್ರು ಸಿಟಿಗೆ ಹೋಗಿದ್ರೆ ಕ್ಲಿಕ್ ಆಗ್ತಾ ಇದ್ವಿ, ಆದರೆ ಮನೇಲೇ ಉಳಿದ್ಬಿಟ್ಟು ಅಷ್ಟೊಂದು ನಮಗೆ ಸೌಲಭ್ಯಗಳು ಸಿಗಲಿಲ್ಲ.
ಹ್ಮ್ ಹ್ಮ್. ಹೌದು.
ಇವಾಗ ಏನಂದ್ರೆ ಆನಂತರದಲ್ಲಿ 2099 2000ದಲ್ಲಿ ನಾನು BPEd ಮಾಡಿದೆ.
ಹಾ ಹಾ. ಹ್ಮ್.
2004ರಲ್ಲಿ ನನಗೆ ಫಸ್ಟು ಅದು ಕೂಡ ನಂದು ಮೊದಲನೇ CET batch.
ಅಪಾಯಿಂಟ್ ಆಗಿದೆ. ಹಾ ಹಾ ಹಾ.
ಅದುವರೆಗೂ ಪರ್ಸೆಂಟೇಜ್ ಮೇಲೆ ಆಯ್ಕೆ ಮಾಡ್ಕೊತಾ ಇದ್ರು.
ಅಂದ್ರೆ CET ಇತ್ತಾ ನೀವು?
CET ಇಲ್ಲ, ಮೊದಲು ಇರಲಿಲ್ಲ.
ಹಾ, ನಿಮಗೆ ಫಸ್ಟ್ ಬ್ಯಾಚ್.
ನನಗೆ ಫಸ್ಟ್ ಬ್ಯಾಚು CET ಮಾಡಿದ್ರು. ಆ ಬ್ಯಾಚಲ್ಲಿ ನಾನು ಎಂಟನೇ, ಇಡೀ ಡಿವಿಷನ್ಗೆ ಎಂಟನೇವನಾಗಿ ಸೆಲೆಕ್ಟ್ ಆಗಿದೆ.
ಓಕೆ. ಖಂಡಿತ ಸರ್. ತುಂಬಾ ನೋಡಿ ಸ್ನೇಹಿತರೆ, ಕೇಳ್ತಾ ಹೋಗ್ತಾ ಇದ್ರೆ ಆಕ್ಚುಲಿ ಸಮಯ ಸಾಕಾಗಲ್ಲ. ಇಂಥ ಬಿಡುವು ಸಮಯನ ಮಾಡ್ಕೊ ಕೊಡ್ತಾ ಇದ್ರೆ ಅಂದ್ರೆ ಸ್ವಲ್ಪ ನಾನು ಕ್ವಶನ್ಗಳನ್ನ ಪ್ರಶ್ನೆಗಳನ್ನ ಜಾಸ್ತಿ ಫಾಸ್ಟಾಗಿ ಕೇಳ್ಕೊಂಡು ಹೋಗ್ತೀನಿ ಸರ್. ನೆಕ್ಸ್ಟ್ ನಾನು ಕೇಳೋದಾದ್ರೆ ನಿಮ್ಮ ವೈಯಕ್ತಿಕವಾಗಿ ಕೇಳ್ತೀನಿ, ಅಣ್ಣ, ತಮ್ಮ, ಅಕ್ಕ, ತಂಗಿ?
ಅಣ್ಣ ಒಬ್ಬ ಇದ್ದಾನೆ, ಅಕ್ಕ ಒಬ್ಬ.
ಅವ್ರ ಹೆಸರು ಹಂಚ್ಕೋಬೋದಾ?
ಒಬ್ಬರು ಜಯಮ್ಮ ಅಂದ್ಬಿಟ್ಟು, ಮಾದೇವಪ್ಪ ಏನ ಅಂತ, ಅವ್ರು ಇಲ್ಲ, ಈಗ ತೀರೋಗಿದ್ದಾರೆ.
ಓ ಓಕೆ.
ಸಾರಿ ಸರ್ ನೆನೆಸಿದ್ದಕ್ಕೆ.
ಏನು?
ಹಾಗೇನೆ ಈಗ ಪ್ರೌಢ ಶಿಕ್ಷಣದ ಬಗ್ಗೆ ಹೇಳ್ತಾ ಇದ್ರಿ. ನಮಗೆ ಒಬ್ರು ಟೀಚರ್ ಯಾರನ್ನೋ ಒಬ್ರು ನಮಗೆ ತುಂಬಾ ಮಾರ್ಗದರ್ಶಕರಾಗಿ ಸಿಗ್ತಾರೆ. ಯಾರು ಯಾರು ಸರ್ ಅವರು?
ನಮಗೆ ಆವಾಗ ನಂಜಪ್ಪ ಅಂತಿದ್ರು, ಮ್ಯಾಥ್ಸ್ ಟೀಚರು ಅವರು.
ಹಾ. ಓಕೆ.
ತುಂಬ ನನಗೆ ಮ್ಯಾಥ್ಸು ಅಂದರೆ ತುಂಬ ಇಷ್ಟವಾದ ಸಬ್ಜೆಕ್ಟ್.
ಗಣಿತ ನಿಮ್ಗೆ ಇಷ್ಟವಾದ ಸಬ್ಜೆಕ್ಟಾ? ಇಲ್ಲ ನೋಡಿ ಸ್ನೇಹಿತರೆ, ಈಗ ನಮಗೆಲ್ಲ ನೋಡ್ತಾ ಹೋದ್ರೆ ಗಣಿತ ಮತ್ತೆ ವಿಜ್ಞಾನ ಅಂದ್ರೆ ಏನೋ ಒಂಥರ ನಮ್ಮ ತಲೆ ಮೇಲೆ ಏನೋ ಬಿದ್ದಾಗೆ ನಾವು ನೆನ್ಸ್ಕೊಡ್ತಾ ಇರ್ತೀವಿ.
ನನಗೆ ಇವಾಗಲಾದ್ರೂ ಅಷ್ಟೇ ಗಣಿತ ಅಂದರೆ ಸ್ವಲ್ಪ ತುಂಬ ಇಷ್ಟವಾದ ಒಂದು, ಎಷ್ಟೊತ್ತಾಗಲಿ ಆ ಕ್ಲಾಸ್ ಕೇಳ್ತೀನಿ.
ಹಾ, ಗಣಿತಕ್ಕೆ ಮಾತ್ರ. Okay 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 sir, next ನಿಮಗೆ ಕೆಲಸಕ್ಕೆ ಅಂತ ಮೊದಲ ಪ್ರಯತ್ನ ನೀವು ಯಾವಾಗ ಸರ್ ಮಾಡಿದ್ರಿ?
ಸರ್, ನಮಗೆ ಅವಾಗ ಹೋಗಿದ್ರೆ ಬೇರೆ TCH ಮಾಡ್ಬೋದಾಗಿತ್ತು, ನಾವು ಅದನ್ನು ತಪ್ಪಿಸ್ಕೊಂಡು. TCH ಮಾಡಿದರೆ ಈಗ ನಾನು ಆ್ಯಕ್ಚುಲಿ ಒಂದು 35 ವರ್ಷ ಸರ್ವೀಸೇ ಆಗ್ಬಿಟ್ಟಿರೋದು. ಯಾಕಂದ್ರೆ ನಾನು ಒಂದು 20 ಇಯರ್ಸ್ಗೆ ನನಗೆ ಕೆಲಸ ಸಿಗ್ತಾಯಿತ್ತು ಫಸ್ಟ್ ಇಯರ್.
ಹ್ಮ್ ಹ್ಮ್. ಹಾ.
ಯಾಕಂದರೆ ಸೆಕೆಂಡ್ PUC first class ಇತ್ತಲ್ಲ, ಆವಾಗ ಯಾರೂ ಹೋಗ್ತಿರ್ಲಿಲ್ಲ.
ಹಾ ಹಾ.
ಆವಾಗ ಒಂದು ಅವಕಾಶ ಸಿಗೋದು. ನಂತರ ಪೊಲೀಸು ಇಲಾಖೆಲೂ ಆವಾಗ ಎಂಪ್ಲಾಯ್ಮೆಂಟ್ ಮುಖಾಂತರ ಆಯ್ಕೆ ಮಾಡ್ಕೊತಾ ಇದ್ರು, ಅದಕ್ಕೂ ಹೋಗ್ಲಿಲ್ಲ ನಾವು.
ಓಕೆ. ಹ್ಮ್
ನಮ್ದು ಏನಂದರೆ ನಮ್ಮ ತಂದೆ ಆಸೆ ಏನಿತ್ತು ಅಂದರೆ BA ಮಾಡಬೇಕು, B.Ed ಮಾಡಬೇಕು, MA ಮಾಡಬೇಕು, ಲೆಕ್ಚರ್ ಆಗಬೇಕು ಇವನು, ಈ ಒಂದು ಆಸೆನ ಇಟ್ಕೊಂಡಿದ್ರು ನಮ್ಮ ತಂದೆ.
ಹ್ಮ್. ಇದು ಅಪ್ಪ ಅವರ ಕನಸು.
ಅಪ್ಪ ಅಮ್ಮ.
ಹ್ಮ್.
ಆಮೇಲೆ ಏನು ಮಾಡಿದ್ರು, ನಾವು ಹಿಂಗೆ ಎಜುಕೇಷನ್ನೇ ಮಾಡ್ಕೊಬೋದು. 98ವರೆಗೂ ಎಜುಕೇಷನೇ ಆಯಿತು.
ಓ ಹಾ ಹಾ.
98ವರೆಗೂ ಎಜುಕೇಷನ್. ಆವಾಗ ನನಗೆ 26 ಇಯರ್ಸ್, ಅಲ್ಲಿಗೆ ಎಜುಕೇಷನ್ನೇ ಕಂಪ್ಲೀಟ್ ಮಾಡಿದ್ರು.
ಹಾ.
ಆಗ ನಂಗೆ ಅಪಾಯಿಂಟ್ ಬಗ್ಗೆ ನಮ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ.
ಕಂಪ್ಲೀಟ್. ಓಕೆ.
ಓದಬೇಕು ಓದಬೇಕು ಓದಬೇಕು, ಯಾವುದಕ್ಕೂ ಆಗ್ತಿರ್ಲಿಲ್ಲ.
ಹೌದು. ಹಾ.
ತದನಂತರದಲ್ಲಿ 96, 96, 97ರಲ್ಲಿ M.Ed ಮುಗೀತು.
ಹ್ಮ್.
ನಂತರದಲ್ಲೇ ಒಂದು 2 ವರ್ಷ ಪ್ರೈವೇಟಲ್ಲಿ ವರ್ಕ್ ಮಾಡಿದೆ.
ಓಕೆ. ಹ್ಮ್
ಯಾಕೋ ಬೇಜಾರು ಅನಿಸ್ತು. ಅವಾಗೆಲ್ಲ ಕಡಿಮೆ ಸಂಬಳ, 1000, 1500 ಇಷ್ಟೇ ಕೊಡ್ತಾಯಿದ್ರು, ಸಂಬಳನೇ ಇದ್ದದ್ದು ಅಷ್ಟು.
ಹ್ಮ್ ಹ್ಮ್. ಓ ಹಾ. ಹ್ಮ್
ಆಮೇಲೆ ಆ ಒಂದು ಆಡಳಿತ ಮಾಡಿ ಇವೆಲ್ಲ ನಮ್ಗೆ ಆಗ್ತಿರ್ಲಿಲ್ಲ.
ಹ್ಮ್.
ತದನಂತರದಲ್ಲಿ ಏನು ಮಾಡಿದೆ, 99ರಲ್ಲಿ BPEd join ಆದೆ.
ಓಕೆ
ಜಾಯಿನ್ ಆದಮೇಲೆ 2004ರಲ್ಲಿ ಇದು ಮಾಡಿದೆ.
ಸರ್, ಈಗ ನಾನು ಇನ್ನೊಂದು ಕ್ವಶನ್ ಕೇಳ್ತೀನಿ. ಒಬ್ಬ ಬೆಸ್ಟ್ ಫ್ರೆಂಡ್ ಅಂತ ಜೀವನದಲ್ಲಿ ಇರ್ತಾರೆ ಸರ್, ನಿಮ್ಗೆ ಯಾರಾದರೂ ಇರ್ಬೋದು ಆ ರೀತಿ?
ನನಗೆ ಹೈಸ್ಕೂಲಲ್ಲಿ ಪ್ರಕಾಶ್ ಅಂತಿದ್ದ, KP Prakash ಅಂದ್ಬಿಟ್ಟು, ಅವನಿಗೆ ಮೈಸೂರಿದ್ದಾನೆ.
ಓಕೆ. ಹಾಂ. ಹ್ಮ್
ಅದೇ ನಂತರದಲ್ಲಿ ಬಂದರೆ ನನಗೆ ಡಿಗ್ರಿ ಮತ್ತು MA ಸುಮಾರು ನನ್ನ ಕಾಲೇಜು ದಿನಗಳಲ್ಲಿ ಸತೀಶ್ TS ಅಂತ ತಾಯೂರು,
ಹ್ಮ್ ಹ್ಮ್ ಹ್ಮ್. ಓಕೆ.
ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೇಕಾದ್ರೆ ಅವನು ಯಾವ ಈಗಲೂ ಇದ್ದಾರೆ, ಲಿಂಕ್ ಇದ್ದಾರೆ, ಸಿಗ್ತೇವೆ, ಫೋನ್ ಮಾಡ್ತಾರೆ.
ಈಗಲೂ ಹಾಂ, ಓಕೆ ಓಕೆ ಓಕೆ. ಸಿಗ್ತಾ ಇರ್ತಾರೆ ಆಗಾಗ. ಏನನ್ನ ಹಂಚ್ಕೊಳ್ತೀರಾ ಸರ್ ನೀವು ಮಾತಾಡ್ಬೇಕಾದ್ರೆ? ಯಾಕೆ ನಮಗೆಲ್ಲ ಕೇಳೋಕ್ಕೆ ಕ್ಯೂರಿಯಾಸಿಟಿ ಇದೆ ಇದು.
ಹ್ಞೂ, ಹೌದು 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 ಹೌದು.
ಏನ್ ಮಾತಾಡ್ಬೋದು ಸರ್ ನೀವು ಸಿಕ್ಕಿದಾಗ?
ಯಾವ್ದನ್ನ ಅವ್ರ ಬಗ್ಗೆನಾ?
ಅಲ್ಲ, ನೀವಿಬ್ರು ಫ್ರೆಂಡ್ಸ್ ಸಿಕ್ಕಿದಾಗ ಯಾವ ವಿಷಯಗಳ?
ನಾವಿಬ್ರು ಸಿಗ್ತಾ ಏನಿಲ್ಲ, ಮಾಮೂಲಿ ಎಲ್ಲ ಎಲ್ಲ ಥರ ಕಷ್ಟ ಸುಖಗಳನ್ನು ಹಂಚ್ಕೋತೀವಿ, ಎಲ್ಲ ಥರನೂ ಚೆನ್ನಾಗಿರ್ತೀವಿ.
ಓಕೆ ಓಕೆ. ಹ್ಮ್.
ಅವನು ಕೂಡ ನಮಗೆ ಆ ಓದುವಂಥ ದಿನಗಳಲ್ಲಿ ಇಬ್ಬರು ಅವಾಗೆಲ್ಲ ಸ್ವಲ್ಪ ಹಣಕಾಸಿನ ತೊಂದರೆನೇ.
ಹಾಂ.
ನಾವು ಎಜುಕೇಷನ್ ಮಾಡಬೇಕಾದ್ರೆ ಈಗಷ್ಟು ಸೌಲಭ್ಯಗಳು ಇರಲಿಲ್ಲ.
ಓಕೆ.
ನಾವು ಕೆಲವು ವಿಷಯಗಳನ್ನ ನಾವು ಸರ್ಗೂರಿಂದನೇ ಅಪ್ ಅಂಡ್ ಡೌನ್ ಮಾಡ್ತಿದ್ದೋ ಬಸ್ಸಲ್ಲಿ.
ಹಾಂ ಹಾಂ.
ಸರಗೂರು ಟು ಮೈಸೂರಿಗೆ ಅವಾಗ ಒಂದು ಸರಿ ನಾವು ಜರ್ನಿ ಮಾಡಬೇಕಾದ್ರೆ 2 ಅವರ್ಸ್ ಹಿಡಿತಾ ಇತ್ತು.
ಎಲ್ಲಿ ಮೈಸೂರು ತನಕ? ಹ್ಮ್
ಇವಾಗ್ಲಂಗೆ ರಸ್ತೆಗಳಿರಲಿಲ್ಲ, ಬಸ್ಗಳು ಕಡಿಮೆ ಆಗ್ತಾ ಇತ್ತು.
ಹ್ಮ್
2 ಅವರ್ಸ್ ಆಗ್ತಾ ಇದೆ. ಅಂದ್ರೆ ನಾವು 9 ಗಂಟೆಗೆ ನಾವು ಕ್ಲಾಸ್ ಅಟೆಂಡ್ ಮಾಡಬೇಕು ಅಂದ್ರೆ 7 ಗಂಟೆಗೆ ಸರಗೂರು ಬಿಡ್ತಾ ಇತ್ತು.
ಓ ಓಕೆ.
ಪುನಃ ಸಂಜೆ ಬರ್ಬೇಕಾದ್ರೆ ನಮ್ಗೆ 9 ಗಂಟೆ ಆಗ್ತಾ ಇತ್ತು.
ಹ್ಮ್ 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 ಸರ್.
ಈ ರೀತಿ ಒಂದು ಆಯ್ತಾಯಿತ್ತು. ಫ್ರೆಂಡ್ಗಳು ಸಿಕ್ಕಾಗೆಲ್ಲ ಈ ಥರ ನಮ್ಮ ಹಿಂದಿನ ನೆನಪುಗಳು, ಈಗ್ಲದಕ್ಕೂ ಹಿಂದಕ್ಕೂ ಇರೋಂಥ ವ್ಯತ್ಯಾಸಗಳು, ಈಗ ಮಕ್ಕಳಿಗೂ ಹಿಂದೆ ಇದ್ದಂಥ ಮಕ್ಕಳು ಒಬಿಡಿಯನ್ಸು ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹೌದು ಹೌದು
ಆಮೇಲೆ ಗುರು ಹಿರಿಯರಿಗೆ ನಾವು ಕೊಡ್ತಿದ್ದಂಥ ಗೌರವನ ಈಗಿನ ಯಾಕೆ ಮಕ್ಕಳು ಕಡಿಮೆ ಮಾಡ್ತಾ ಇದ್ದಾರೆ, ಹಿಂದೆ ಇದ್ದಕ್ಕೂ ಈಗ ವ್ಯತ್ಯಾಸ ಇದೆಯಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾರೆ.
ಹೌದು ಹೌದು ಹೌದು. ಸರ್, ಈಗ ನಿಮ್ಮ ಆಗಿನ ವಿದ್ಯಾಭ್ಯಾಸಕ್ಕೂ ಈಗಿರುವಂಥ ವಿದ್ಯಾಭ್ಯಾಸಕ್ಕೂ ವ್ಯತ್ಯಾಸ ಇದೆಯಾ ಸರ್ ನಿಮ್ಮ ಪ್ರಕಾರ?
ಹೌದು ಸರ್, ಇದೆ, ತುಂಬ ಇದೆ. ಅವಾಗ ಏನಾಗ್ತಿತ್ತು ಅಂದರೆ, ಇವಾಗ ಏನಂದ್ರೆ ಎಲ್ಲರೂ ಪಾಸ್ ಆಗಬೇಕು ಅನ್ನೋದು ಒಂದು ಒತ್ತಡವನ್ನು ಹಾಕ್ತಾ ಇದ್ದಾರೆ.
ಹೌದು ಹೌದು.
ಅಂದರೆ 100% ರಿಸಲ್ಟ್ ಕೊಡಿ ಅಂತ. ಅವಾಗ ಆ ಥರ ಏನು ರಿಸಲ್ಟ್ ಬಗ್ಗೆ ಏನು ಕೇಳ್ತಿರ್ಲಿಲ್ಲ.
ಹ್ಮ್
ಓದಂಥ ಮಕ್ಕಳು ಓದ್ಕೊಂಡು ಹೋಗ್ತಾ ಇದ್ರು.
ಓಕೆ.
ಓದದೆ ಹೋದ್ರು ಇತರ ವೃತ್ತಿಗಳನ್ನು ಅವಲಂಬನೆ ಮಾಡ್ತಾ ಇದ್ರು.
ಹಾಂ ಹಾಂ.
ವ್ಯವಸಾಯ ಆಗಿರ್ಬೋದು ಅವನು, ಅಥವಾ ಇನ್ಯಾವ್ದಾದ್ರು ಬೇರೆ ವೃತ್ತಿಗಳನ್ನ ಅವ್ನು ಅಡಾಪ್ಟ್ ಮಾಡ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದ.
ಹ್ಮ್ ಹ್ಮ್
ಇವಾಗ ಏನಾಗಿದೆ ಅಂದರೆ, ಈಗ ಅವರೆಲ್ಲರೂ ಕೂಡ ಪಾಸ್ ಆಗ್ತಾರೆ, ಕಾಲೇಜ್ಗೆ ಹೋಗ್ತವೆ. ಆ ದಿನಗಳಿಂದ ಅವ್ರ ವ್ಯವಸಾಯನೇ ಮರ್ತ್ಬಿಟ್ಟಿದ್ದಾರೆ.
ಹ್ಮ್ ಹೌದು.
ಕೆಲವು ಕಡೆ ಹಳ್ಳಿಗಳಲ್ಲಿ ಇವತ್ತು ವ್ಯವಸಾಯನೇ ಕೈ ಹಾಕಕ್ಕೆ ಹೋಗ್ತಾ ಇದೆ.
ಅದೇ ಸರ್, ನಿಮ್ಮ ಜೊತೆ ಒಂದು ವಿಷಯ ಪರ್ಸನಲ್ ಆಗಿ ನಾನು ಶೇರ್ ಮಾಡಬೇಕು ಅಂದ್ರೆ, ನೋಡಿ ಈಗ ಗೌರ್ಮೆಂಟ್ ಕೆಲಸ ಇಲ್ಲ ಅಂತಂದ್ರೆ ಹುಡುಗಿನೇ ಸಿಗಲ್ಲ ಅಂತ ಹೇಳೋ ಮಾತುಗಳು ಬಂದ್ಬಿಟ್ಟಿದೆ ಈಗ. ಆಗ ನಿಮ್ಮಲ್ಲಿ ನಿಮ್ಮ ಸಮಯದಲ್ಲಿ ಹೇಗಿತ್ತು ಸರ್ ಈ ಮಾತಿನ ಬಗ್ಗೆ?
ಅವಾಗೇನು ಆ ಥರ ಏನಿಲ್ಲ, ಒಳ್ಳೆ ಹುಡುಗತನ ಇದ್ದು.
ಆ ರೀತಿ ಏನಿಲ್ಲ.
ಆಮೇಲೆ ಅವಾಗ ಸ್ವಲ್ಪ ಅವ್ರಿಗೆ ಜಮೀನಿದೆ ಅಂದ್ರೆ ಹುಡುಗಿ ಕೊಡ್ತಾ ಇದ್ರು.
ಓ ಓಕೆ. ಹ್ಮ್.
ಅವಾಗ ರೈತರಿಗೆ ಸ್ವಲ್ಪ ಪ್ರಾಮುಖ್ಯತೆ ಇರ್ತಿತ್ತು.
ಪ್ರಾಮುಖ್ಯತೆ.
ಇತ್ತೀಚೆಗೆ ಏನಾಗಿದೆ ಅಂದರೆ, ಎಲ್ಲರೂ ಕೂಡ ಸಿಟಿ ಜೀವನಕ್ಕೆ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ.
ಹೌದು ಹೌದು.
ಅದರಿಂದ ವ್ಯವಸಾಯಕ್ಕೆ ಯಾರೂ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಕೊಡೋಂಥ ಹೆಣ್ಮಕ್ಳು ಕೂಡ ಅವರು ಕೂಡ ಯಾವ್ದಾದ್ರು ಒಂದು ಪ್ರೈವೇಟ್ ಜಾಬ್ನಾರ ಇರಲಿ ಅಥವಾ ಗೌರ್ಮೆಂಟ್ ಜಾಬ್ನಾರ ಇರಲಿ, ಈ ಒಂದು ಉದ್ದೇಶವನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅದು ತಪ್ಪು ಕಲ್ಪನೆ ಅದು ಒಂದು.
ಸರ್, ಈಗ TPEO ನೀವು ಆಗಿದ್ದೀರಾ, ಕೆಲಸಕ್ಕೆ ಸೇರಿದಂತ ಮೊದಲ ದಿನಗಳಲ್ಲಿ, ಯಾಕೆಂದ್ರೆ ಈಗ ಸ್ನೇಹಿತರೆ, ಸರ್ ಆಕ್ಚುಲಿ ಬೇಸಿಕಲಿ ಟೀಚರ್ ಆಗಬೇಕು ಅಂತ ಆಸೆ ಪಟ್ಟವರು. ಅವರು ಇವತ್ತಿನ ದಿನ ತಾಲೂಕಿಗೆ TPEO ಆಗಿದ್ದಾರೆ. ಮೊದಲ ದಿನಗಳು ಹೇಗಿತ್ತು ಸರ್? ನಿಮಗೆ ಕಷ್ಟ ಅನ್ನಿಸ್ತಾ ಇತ್ತಾ?
ಇಲ್ಲ ಸರ್, ಆ ಥರ ಏನಾಗಲಿಲ್ಲ ನಮಗೆ. ಒಂದು ಅವಾಗ ನಮಗೆ ಕೆಲಸ ಸಿಕ್ಕಿದಾಗ ನನಗೆ 31 ಇಯರ್ಸ್, 31 ಇಯರ್ಸಲ್ಲಿ ನನಗೆ ಮೊದಲನೇ ಅಪಾಯಿಂಟ್ ಆಗ್ತು.
ಹೌದು. ಹ್ಮ್
ತುಂಬ ಖುಷಿಯಿಂದ, ಲವಲವಿಕೆಯಿಂದ ಅವಾಗ ಹೆಚ್ಚು ಸಮಯವನ್ನು ನಾವು ಶಾಲೆಯಲ್ಲೇ ಕಳೀತಾ ಇದ್ವಿ.
ಹೌದು ಹೌದು.
ಮಕ್ಕಳ ಜೊತೆಲೆಲ್ಲ ಇದು ಮಾಡ್ಕೊಂಡು ಸಮಯವನ್ನು ಕಳೀತಾ ಇದ್ದೋ.
ಹ್ಮ್ ಹ್ಮ್
ನಾವು ಆವಾಗ ಸುಮಾರು ಮಕ್ಕಳನ್ನು ನಮ್ಮ ಶಾಲೆಗಳಿಂದ ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಗೆಲ್ಲಿಸಿ ಜಿಲ್ಲಾ ಮಟ್ಟಕ್ಕೆಲ್ಲ ಗ್ರಾಮೀಣ ಪ್ರದೇಶದಿಂದ ಕರ್ಕೊಂಡೋಗಿದ್ದೀವಿ.
ಹ್ಮ್ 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 ಹ್ಮ್
ಅಥ್ಲೆಟಿಕ್ಸಲ್ಲಿ ರಾಜ್ಯ ಮಟ್ಟಕ್ಕೆ ಕೂಡ ನಮ್ಮ ಮಕ್ಕಳು ಹೋಗಿದ್ದಾರೆ.
ಓ ಹ್ಮ್ ಹೌದು.
ಬಿ ಮಟಗೆರೆ ಶಾಲೆಯಲ್ಲಿದ್ದಾಗ ರಾಜ್ಯ ಮಟ್ಟಕ್ಕಂತೂ ಕರ್ಕೊಂಡೋಗಿದ್ದೀವಿ. ನನ್ನ ದಡದಳ್ಳಿ ಶಾಲೆಗೆ ಬಂದಾಗಲೂ ಕೂಡ ಅಲ್ಲೂ ಕೂಡ ನಾವು ಥ್ರೋಬಾಲ್ನ ಜಿಲ್ಲಾ ಮಟ್ಟಕ್ಕೆಲ್ಲ ಕರ್ಕೊಂಡೋಗಿದ್ದೀವಿ.
ಹ್ಮ್.
ಸರ್, ಈಗ ನಮಗೆ ಚಿಕ್ಕಂದ್ರಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಕಷ್ಟಗಳಿತ್ತು ಸರ್. ಹಾಗೆ ನಿಮ್ಮ ಬಾಲ್ಯದ ದಿನಗಳಲ್ಲಿ ಹಣಕಾಸು ಕೊರತೆ ಏನಾದ್ರು ಆ ರೀತಿ ಅಲ್ವಾ?
ತುಂಬ ತುಂಬ ಇತ್ತು.
ಹ್ಮ್
ಅವಾಗ ಒಂದು ಸಣ್ಣ ಪುಟ್ಟ ಫೀಸು 100-200 ಫೀಸ್ ಕಟ್ಟೋಕ್ಕೂ ನಾವು ಸುಮಾರು ಪರದಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಇದ್ದದೇ ಅಷ್ಟು ಕಡಿಮೆ. ಆ ಫೀಸನ್ನೇ ನಾವು ಕೊಡ್ತಿರ್ಲಿಲ್ಲ. ಎಷ್ಟೋ ಸರ್ ಹೊಡಿಸ್ಕೊತಿದ್ವು ಟೀಚರ್ಸ್ ಹತ್ರ ದುಡ್ಡು ಬಂದಾಗ.
ಹ್ಮ್
ಯೂನಿಫಾರ್ಮ್ ಹೊಲಿಸ್ಕೊತಿರ್ಲಿಲ್ಲ.
ಹೌದು,
ಒಂದು ಜೊತೆ ಬಟ್ಟೆ ಹೊಲಿಸಿದ್ರೆ ಅದನ್ನೇ 2-3 ವರ್ಷ ನಾವು ಅದನ್ನೇ. ಆವಾಗ ಯಾವುದೇ ಥರ ಸರ್ಕಾರದಿಂದ ಸೌಲಭ್ಯಗಳು ಇರಲಿಲ್ಲ ನಮಗೆ.
ಇರಲಿಲ್ಲ.
ಬುಕ್ಸ್ ಆಗಿರಲಿ, ಬೈಂಡ್ ಆಗಿರಲಿ, ಏನೂ ಕೊಡ್ತಿರ್ಲಿಲ್ಲ. ಎಲ್ಲವನ್ನೂ ಪರ್ಚೇಸ್ ಮಾಡ್ತಿದ್ದೋ. ಆ ಬುಕ್ಸ್ಗಳನ್ನ ಏನು ಮಾಡ್ತಾ ಇದ್ವು ಅಂದರೆ ನನ್ನ ಸೀನಿಯರ್ ಹತ್ರ ನಾವು ಎರವಲನ್ನ ಪಡೆದು ನಾವು ಓದ್ತಾ ಇದ್ವಿ.
ಹೌದು. ಹಾಗಿದ್ರೆ ನಿಮ್ಮ ಪ್ರಕಾರ ಸರ್ ಹಣದ ಬೆಲೆ ಕಮ್ಮಿ ಆಗ್ತಾ ಇದೆ ಈಗ ಅಂತ ಅನಿಸ್ತಾ ಇದೆಯಾ?
ಹೌದು ಹೌದು, ಹಣದ ಮಹತ್ವ ಕಡಿಮೆ.
ನೋಡಿ, ಹಾಗೆ ನೀವು ನಿಮ್ಗೆ ನೀವು ಓದ್ಬೇಕಾದ್ರೆ ಆಗ ಒಂದೊಂದು ರೂಪಾಯಿಗೂ ಕೂಡ ಭಯ ಕಷ್ಟ ಇತ್ತು ಅನ್ಸುತ್ತೆ.
ಹೌದು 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 ಸರ್, ಈಗ ನಾವು ಈಗ ಹೇಳ್ತೀವಲ್ಲ, ಅವಾಗ ನಾವು 5,000 ರೂಪಾಯಿ 6,000 ರೂಪಾಯಿ ಸಂಬಳ ಬರ್ತಾ ಇತ್ತು 2004ರಲ್ಲಿ ನೋಡ್ಬೋದು, ಚೆನ್ನಾಗಿರ್ತಿದೆ.
ಹೌದು ಹೌದು
ಅವಾಗ ಒಂದು ಜಾಯಿಂಟ್ ಫ್ಯಾಮಿಲಿನೇ ಎಲ್ಲರೂ ಚೆನ್ನಾಗಿರ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಎಷ್ಟೇ ಸಂಬಳ ಬಂದರೂ ಕೂಡ ಸಾಕಾಗ್ತಾ ಇಲ್ಲ.
ಹಾ ಹೌದು. ಸರ್, ಎಲ್ಲ ಕೇಳಿದೆ, ನಿಮ್ಮದೊಂದು ಪರ್ಸನಲ್ ವೈಯಕ್ತಿಕವಾದ ಮಾಹಿತಿಗಳನ್ನ ಕೇಳೋಕೆ ಇಷ್ಟಪಡ್ತೀನಿ. ಮದುವೆ ಆಗಿದೆ ಸರ್? ಮೇಡಮ್ ಹೆಸರು ಹೇಳ್ಕೋಬೋದಾ?
ಮದುವೆ ಶಶಿಕಲಾ HR, ಹೌಸ್
ಏನ್ ಮಾಡ್ಕೊಂಡಿದ್ದಾರೆ ಸರ್? ಹೌಸ್ ವೈಫ್ ಇದ್ದಾರೆ. ಓಕೆ, ಮಕ್ಕಳು ಸರ್?
ಮಕ್ಳು ಇಬ್ಬರು ಇದ್ದಾರೆ. ಒಬ್ಬನ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಅವನು ಇವಾಗ ವಿದ್ಯಾವರ್ಧಕ BE engineering ಮಾಡ್ತಾನೆ.
ಹಾ
ಮಗಳು ಒಬ್ಳು ಸೈನಿಕ ಶಾಲೆಗೆ ಅಡ್ಮಿಷನ್ ಮಾಡಿದ್ವಿ, ಸೆವೆಂತ್ ಸ್ಟ್ಯಾಂಡರ್ಡ್.
ಹ್ಮ್ ಹ್ಮ್ ಹೌದು ಹೌದು. ಓಕೆ ಸರ್, ಇನ್ನೊಂದು ಪರ್ಸನಲ್ ಕ್ವಶನ್, ಯಾಕೆಂದ್ರೆ ನಿಮ್ಮ ಸ್ನೇಹಿತರೆ ಸರ್ ಮುಖದಲ್ಲಿ ಆಗ್ಲಿಂದ ಸ್ವಲ್ಪ ಬೇಜಾರಲ್ಲೇ ನೋಡ್ತಾ ಇದ್ದೀವಿ, ಸ್ವಲ್ಪ ಹಳೆದನ್ನ ಕೆಣ್ಕನ. ಸರ್, ಹೈಸ್ಕೂಲ್ ಲೆವೆಲ್ ಅಥವಾ ಕಾಲೇಜ್ ಲೆವೆಲ್ ಅಲ್ಲಿ ನಿಮ್ಗೆ ಯಾರ ಮೇಲಾದ್ರು ಅಥವಾ ಬೇರೆ ಯಾರಿಗಾದ್ರೂ ನಿಮ್ಮ ಮೇಲೆ ಕ್ರಶ್ ಆಗಿರೋಂಥದ್ದು ಇದೆಯಾ?
ಆ ಥರ ಕೇಸ್ಗಳಿಗೆ ಹೋಯ್ತಿರ್ಲಿಲ್ಲ.
ಆ ಏಜ್ ಅಲ್ಲಿ ನಿಮ್ಗೆ ಇರ್ಲೇ ಇಲ್ಲ ಅನ್ಸುತ್ತಲ್ಲ. ಹಾಗಿದ್ರೆ ಈಗಿನ ಕಾಲದ ಮಕ್ಕಳಿಗೆ ಏನ್ ಬುದ್ಧಿ ಮಾತು ಹೇಳಕ್ ಇಷ್ಟಪಡ್ತೀರಾ ಸರ್?
ಅಂದರೆ ಏನಂದರೆ ಸಿಗಂತ ಅವಕಾಶವನ್ನು ಬಳಸ್ಕೋಬೇಕು ಅವರು, ಅಭಿವೃದ್ಧಿಯನ್ನು ಓದೋದ್ ಕಡೆ ಗಮನ ಕೊಟ್ಟು ಅವ್ರ ಜೀವನವನ್ನು ರೂಪಿಸ್ಕೊಳ್ಳೋದು ನೋಡಬೇಕು.
ಹೌದು
ಏನಾಗ್ತದೆ ಇತ್ತೀಚಿನ ದಿನಗಳಲ್ಲಿ ನೀವು ಹೇಳ್ದಂಗೆ SLC ಈಗ ಇತ್ತೀಚಿನ ಮೊಬೈಲ್ ಹಾಳು ಮಾಡ್ತಾ ಇದೆ ಮಕ್ಕಳನ್ನ.
ಹೌದು ಸರ್, ಹೌದು
ಅವೇನೋ ಮಾಡ್ತವೆ, ಈ ಪ್ರೀತಿ ಪ್ರೇಮ ಇಂಥಕ್ಕೆಲ್ಲ ಹೋಗಿ ತಮ್ಮ ಲೈಫನ್ನು ಹಾಳು ಅದು ಕ್ಷಣಿಕ ಅಷ್ಟೇ.
ಹೌದು ಹೌದು
ತಮ್ಮ ಲೈಫನ್ನು ಯಾವಾಗ ಅವರು ರೂಢಿಸ್ಕೋತಾರೋ ಆಟೋಮೆಟಿಕ್ಕಾಗಿ ಅದು ಬರ್ತದೆ.
ಬರುತ್ತೆ. ಕೋಟೆ ಜೊತೆಗಿನ ನಿಮ್ಮ ನಂಟು ಯಾವ ರೀತಿ ಇದೆ ಸರ್?
ಯಾವುದು ಕೋಟೆ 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 ಎಲ್ಲ ಒಂದೇ ತಾಲೂಕಲ್ವಾ, ನಾವೆಲ್ಲ ಪ್ರತಿ ಯಾವಾಗಾದ್ರೂ ಕೋಟೆಗೆ ಬರಲೇಬೇಕು.
ಕೋಟೆ, HD ಕೋಟೆ ಜೊತೆಗೆ. ಹೌದು, ಅಂದ್ರೆ ಕೋಟೆ ಜೊತೆಗೆ ತುಂಬಾ ನಂಟಿದೆ ಅಂತ ಆಯ್ತು.
ತುಂಬ ನಂಟಿದೆ, ಆತ್ಮೀಯ ನಂಟಿದೆ.
ಓಕೆ ಸರ್. ಸರ್, ಈಗಿನ ವಾಸ್ತವಾಂಶ ಅಂದ್ರೆ ಈಗ ನಿಮ್ದು ಮುಂದೆ ರಿಟೈರ್ಡ್ ಲೈಫ್ ಅಂತ ಇರುತ್ತೆ, ಆಗ ಆ ಪ್ಲಾನ್ ಅನ್ನ ಈಗಲೇ ಮಾಡಿರೋದುಂಟಾ?
ಹೌದಾ? ಅಂದರೆ ನಮಗೀಗ ಜಮೀನಿದೆ, ನಂತರ ನಾವೇನು ಮಾಡ್ತೀವಿ, ವ್ಯವಸಾಯಕ್ಕೆ ಒತ್ತನ್ನು ಕೊಡ್ತೀವಿ. ಈಗ ಸಮಯ ಇಲ್ಲ, ವ್ಯವಸಾಯಕ್ಕೆ ಕೊಡ್ತಾ ಇಲ್ಲ.
ಹಾ ಹಾ
ನಮ್ದೇನು ನಮ್ಮ ತಂದೆ ಜಮೀನು ಕೊಟ್ಟಿದ್ದಾರೆ, ಗದ್ದೆ ಇದೆ, ಅದನ್ನು ಇಂಪ್ರೂವ್ ಮಾಡ್ಕೊಂಡು ಜೊತೆ
ಹೌದು ಸರ್. ಮತ್ತೆ ನಮ್ಮ ತಾಲೂಕಿನ BO sir ಬಗ್ಗೆ ಒಂದೆರಡು ಮಾತಲ್ಲಿ ಹೇಳೋದಾದ್ರೆ?
ಈಗಿರೋಂಥ BO sir ತುಂಬ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಹೌದು
ಪ್ರತಿಯೊಂದು ಅದು ಅಷ್ಟೇ, ಟೈಮ್ ಸೆನ್ಸ್ ಆಗಿರ್ಬೋದು, ಆಮೇಲೆ ಮಕ್ಕಳ ಒಂದು ಓದೋದ್ರ ಕಡೆ, ಫಲಿತಾಂಶದ ಕಡೆ, ನಮ್ಮ ಒಂದು ಕ್ರೀಡೆಗೂ ಕೂಡ ಅವರು ತಮ್ಮ ಸಂಪೂರ್ಣವಾದಂಥ ಒಂದು ಒತ್ತನ್ನು ಕೊಡ್ತಾಯಿದ್ರು. ನಾವು ಏನೇ ಹೇಳಿದ್ರು ಕೂಡ ಎಲ್ಲವನ್ನ ಸಹಕಾರವನ್ನು ನಮ್ಮ ಈ BO ಇರುವಂಥ CN Rajesh sir ಅವರು ತುಂಬ ಸಹಕಾರವನ್ನು ಕೊಡ್ತಾರೆ.
ಹೌದು ಹೌದು ಸರ್, ಮತ್ತೆ ಈಗ ನಿಮಗೆ ತುಂಬಾ ಉನ್ನತ ಮಟ್ಟದಲ್ಲಿದ್ದೀರಾ. ಏಕೆಂದ್ರೆ ನಿಮ್ಮ ಮುಂದೆ ನಾನು ಸ್ನೇಹಿತರೆ ಸರ್ ಮುಂದೆ ಮಾತಾಡ್ಕೊಂಡು ಮುಂದೆ ಕುತ್ಕೊಂಡು ಮಾತಾಡ್ಬೇಕು ಅಂದ್ರೆ ನನ್ಗೆ ಆಲ್ರೆಡಿ ವೈಬ್ರೇಟ್ ಆಗ್ತಿದೆ. ಆದರೂ ಪರ್ಸನಲ್ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾ ಇದ್ದೀನಿ. ಸರ್, ನಿಮಗೆ ಪ್ರಶಸ್ತಿಗಳು ಎಲ್ಲಿಂದ?
ಯಾವುದೂ ಇಲ್ಲ ಸರ್, ನಾವು ಯಾವುದು ಪ್ರಶಸ್ತಿಗೂ ಹಾಕಿಲ್ಲ, ನಾವು ಅದನ್ನ ಕಡೆ ಹೋಗೋದು ಇಲ್ಲ, ಇದನ್ನೇ ನಾವು ಆಸೆ ಪಡೋದು.
ಹೌದು, ಕೆಲಸ ಮುಖ್ಯ ಅಂತ ಹೇಳಿ ಹೇಳ್ತಾ ಇದ್ದೀರಾ.
ಹೌದೌದು ಅಷ್ಟೇ. ನಮ್ಗೆ ಏನು ಗುರ್ಸೋರು ಗುರ್ಸ್ಲೇ ಇಲ್ಲ ಅಂದ್ರೆ ಇಲ್ಲ, ನಾವು ಏನಿದೆ ನಮ್ಮ ವೃತ್ತಿಯನ್ನು ಮಾಡ್ಕೊಂಡು ಹೋಗ್ಬೇಕು, ಅದನ್ನು ಮಾಡ್ತೀವಿ.
ಮತ್ತೆ ಸರ್, ನಮ್ಮ ಈಗ ತಾಲೂಕಿನ TPO ಆಗಿ ಈಗಿನ ಕ್ರೀಡಾಪಟುಗಳಿಗೆ ಏನಾದರೂ ನಿಮ್ಮ ಸಜೆಷನ್ ಕೊಡೋದಿದೆಯಾ?
ಅಂದರೆ ಉತ್ತಮವಾಗಿ ಈಗ ಉದಾಹರಣೆಗೆ ಓದು, ಎಷ್ಟು ನಾವು ಓದೋದ್ರ ಕಡೆ ಗಮನ ಕೊಡ್ತೇವೋ ಅದೇ ರೀತಿ ಆಟೋಟಗಳಲ್ಲೂ ಕೂಡ ಭಾಗವಹಿಸಿದ್ರೆ ಆ ಮಕ್ಕಳು ದೈಹಿಕವಾಗಿಯೂ ಚೆನ್ನಾಗಿರ್ಬೋದು, ಮಾನಸಿಕವಾಗಿಯೂ ಚೆನ್ನಾಗಿರ್ಬೋದು. ಆಮೇಲೆ ಮುಂದೆ ಯಾವುದೇ ಒಂದು ವೃತ್ತಿಯನ್ನು ಆರಂಭ ಮಾಡಬೇಕಾದ್ರೂ ಅದು ಇಷ್ಟು ಅಂತ ಮೀಸಲಾತಿ ಇರ್ತದೆ.
ಹೌದು
ಅವರು ರಾಜ್ಯದಿಂದ ನ್ಯಾಷನಲ್ ಲೆವೆಲ್ಗೆಲ್ಲ ಹೋದಾಗ ಮೀಸಲಾತಿಯನ್ನು ಪಡಿಬೋದು, ಆರೋಗ್ಯವಾಗಿ ಇರ್ಬೋದು, ಮತ್ತು ಸ್ನೇಹ ಜೀವಿಯಾಗಿ ಬದುಕೋದಕ್ಕೊಂದು ಅವಕಾಶ ಆಗ್ತದೆ.
ಹೌದು ಹೌದು ಸರ್, ಲಾಸ್ಟ್ ಸ್ವಲ್ಪ ಪಟ್ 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 ಅಂತ ಕ್ವಶನ್ಗಳು ಕೇಳ್ತೀನಿ, ನೀವು ಅದೇ ಥರ ಎಸ್ ಆರ್ ನೋ ಅಥವಾ ಗೊತ್ತಿರೋ ಆನ್ಸರ್. ಸರ್, ನಿಮ್ಮ favourite food sir?
Favourite food ಎಲ್ಲ ಥರ ಫುಡ್ಡು ಬಳಸ್ತೀವಿ, ಏನು ಆ ಥರ ಏನಿಲ್ಲ.
Okay okay.
Okay,
Favourite place sir?
Favourite place ಅಂದ್ರೆ ನಮ್ಮ ಹುಟ್ಟಿದ ಸ್ಥಳನೇ sir, Saragur.
Saragur.
Saragur
Favourite hero sir? ನಿಮಗೆ ಅಂತ ಒಬ್ರು ಹೀರೋ ಇರ್ತಾರೆ.
ಏನು ಹೇಳಂಗಿಲ್ಲ, ನಮ್ಮ ಕಾಲದಲ್ಲಿ ನಾವು doctor Rajkumar sir.
Favourite heroine sir ಆಗಿನ ಸಮಯದಲ್ಲಿ?
ಹೀರೋಯಿನ್ ಅಂತ ನಾವು ಅಷ್ಟೊಂದು ಏನು ಇದು ಮಾಡ್ತಿರ್ಲಿಲ್ಲ, ಹೀರೋಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ವಿ.
ಹೌದು. ಕ್ರಿಕೆಟ್ ನೋಡ್ತೀರಲ್ಲ sir?
Cricket Sachin.
Favourite cricket player sir? Favourite ನಿಮಗೆ ಫೇವ್ರೆಟ್ ಪ್ಲೇಸ್ ಅಂತ ಕೇಳಿದೆ ಅಲ್ಲ, ನಿಮ್ಮ ತಾಲೂಕಲ್ಲಿ ಈಗ ಮೂರು ಯಾವುದು, ತಾರಕ ಜಲಾಶಯ, ಕಬಿನಿ ಜಲಾಶಯ ಮತ್ತೆ ನುಗು ಜಲಾಶಯ ಇದೆ.
ಕಬಿನಿ ಇದೆ, ಬೀರ್ವಾನಿ.
ಯಾವುದು ಸರ್ ನಿಮಗೆ ಫೇವ್ರೆಟ್ ಅದರಲ್ಲಿ?
ಕಬಿನಿ ಸರ್, ನಾವು ಯಾಕೆ ಜೀವನದಲ್ಲಿ ಅದರಿಂದ ನಮಗೆ ಕಬಿನಿ.
ಕಬಿನಿ. ಹೌದು ಹೌದು ಸರ್, ಇಷ್ಟೊತ್ತು ನಿಮ್ಮ ಸಮಯವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ನಿಮ್ಮ ಇಂಥ ಬ್ಯುಸಿಯ ಸಮಯದಲ್ಲೂ ಕೂಡ ಸರ್ ನನ್ನ ಜೊತೆ ಇಷ್ಟೊತ್ತು ಸಮಯವನ್ನು ಕಳೆದಿದ್ದಾರೆ. ಅವರಿಗೆ ನನ್ನ ಚಾನೆಲ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸರ್, ಒಂದು ನಿಮಿಷ.
ಬನ್ನಿ ಸರ್, ಶಿವಕುಮಾರ್ ಸರ್, ಮುಗೀತು. ಇವೆಲ್ಲ ಏನು ಬೇಕಾಗಿದ್ದಿಲ್ಲ.
ಇಲ್ಲ ಸರ್, ನಂದು ಅದು ಮಾಮೂಲಿ ಇದ್ದೇ ಇರುತ್ತೆ. ಧನ್ಯವಾದಗಳು ಸರ್.